Hi friends, good morning. ಇವತ್ತು ನೋಡ್ರಿ ಬೆಳಗಿನ ಲಾಗ್ ಸ್ಟಾರ್ಟ್ ಮಾಡೀನಿ. ಅಮ್ಮನ ಎಬ್ಬಿಸ್ಬೇಕ್ರಿ ಈಗ, ಆಕಿಗೆ ಶಾಲಿಗೆ ಕಳಿಸ್ಬೇಕಿನ್ನು. ಆಕೆ ನೋಡ್ರಿ ಎದ್ದಾಳಂದ್ರೆ ಅಲ್ಲೇ ಮಲ್ಕೊಂಡಲ್ಲೇ ಡ್ಯಾನ್ಸ್ ಮಾಡತ್ತಾಳ. ಅಮ್ಮಗ ಯಾಕೆ ಹಾಸಿಗೆ ಒಳಗೆ ಡ್ಯಾನ್ಸ್ ಮಾಡತ್ತಿ ಅಂತ ಕೇಳಿದ್ರಿ. ಆಕಿ ನಾ ಬಿಗ್ ಬಾಸ್ ಮನೆ ಒಳಗೆ ಅದೇನಿ, ಅದಕ್ಕೆ ಡ್ಯಾನ್ಸ್ ಮಾಡತ್ತೀನಿ ಅಂತಂದು ಹೇಳ್ತಾಳ್ರಿ ನಮ್ಗೆ. ನೋಡ್ರಿ ಎದ್ದಾಳಂದ್ರೆ ಇನ್ನೂ ಹಂಗೆ ಉಳ್ಳಾಡತ್ತ.
ಏಯಪ್ಪ ನೋಡ್ರಿ, ನಮ್ಮ ಮಿಲ್ಕು ಒಂದೇ ಎದ್ದೈತೆ ನೋಡ್ರಿ. ಅಮ್ಮ ಅಂತದಿರ್ತೈತ್ರಿ ಮಚ್ಚರ್ದಾನ್ಯಾಗ, ಮತ್ತಲ್ಲೇ ಅಮ್ಮ ಅಂತದ್ರದ್ದು ನೋಡ್ರಿ. ಅಂಬ ಹೆಂಗೆ ಬರತೈತಿ ನೋಡ್ರಿ ಈಗ ಎದ್ದು. ನೋಡ್ರಿ ಅಂಬ ಎಲ್ಲ ಹೊಂಟೈತಿ, ಹಾಯ್ ಆಗುತ್ತೈತಿ ನೋಡ್ರಿ.
ಅಮ್ಮ ನಿಮ್ಮ ಅಂಬ ಏನ್ರಿ ನೀವು ಶಾಕರ್ರಿ ಅದ್ರಿ ಅಮ್ಮ ಬಂದೈತೆ. ಅಂಬ ನೀವು ಗಿಡ್ಡಿ
ಎದ್ರಿ.
Good morning, good morning, Good morning.
Good morning ನೋಡಿ.
ಏನ್ ಬೇಕು? ಹಲ್ಲ
ನೋಡೋಣ, ಹಲ್ಲ ಹಲ್ ತೋರ್ಸ್ರಿ.
ಏನ್ ಬೇಕು ನಿಂಗೆ? ಬ್ರಷ್ ಬೇಕಂದ್ರೆ ಆಕಿಗೆ, ಅದಕ್ಕೆ ಹಲ್ ತೋರ್ಸತ್ತ ನೋಡ್ರಿ. ಏನ್ ಬೇಕಮ್ಮಿ?
ಬ್ರಷ್ ತಗೋ. ಎಲ್ಲಿ ತಿಕ್ತಿ ಹಲ್ಲು? ಇವು ಹಲ್ ತಿಕ್ತೈತಿ. ಎಲ್ಲಿ ತಿಕ್ತಿ ಹಲ್ಲು? ತೋರ್ಸ್, ಹಲ್ಲು ತೋರ್ಸ್ಬೇಕು.
ಹಲ್ ತೋರ್ಸ್ ನೀನು, ಹಲ್ ತೋರ್ಸ್.
ನೋಡ್ರಿ ಅಲ್ಲಿ ಬಂದು.
ಇವು ಹಲ್ ತಿಕ್ತೈತಿ, ಇವು ಹಲ್. ಏ ಕಳ್ಳ ಕಳ್ಳ ಬರುತ್ತ ಹೊರಗೆ. ಜಗಳ ಮಾಡ್ತಿ? ಎದಕ್ಕೆ ಜಗಳ ಮಾಡತ್ತಿ ಅಕ್ಕನ ಜೋಡಿ? ನಮಸ್ಕಾರ ಅನ್ನ ಚಾ ಕುದಿ ಆತೈತಿ. ಈಗ ಚಾ ಕುಡ್ದು ಆಕಿಗೆ ರೆಡಿ ಮಾಡಿ ಏನಾರ ಆಕಿ ನಾಷ್ಟ ಮಾಡಿ ಕೊಟ್ಟು ಸಾಲಿಗೆ ಬಿಟ್ಟು ಬರ್ತೀನಿ ರೀ ಆಕಿಗೆ. ಓಮ್ಮ ಏನು ಮಿಲ್ಕು?
ಚಾ ರೆಡಿ ಆಗೈತಿ ಈಗ, ಚಾ ಕುಡಿಯತ್ತಾರ ನೋಡ್ರಿ.
ಏನು ತಿನ್ನತ್ತಿ?
ಬಿಸ್ಕೆಟ್ ತಿನ್ನತ್ತಾಳ್ರಿ, ಬಿಸ್ಕೆಟ್ ತಿನ್ನತ್ತಾಳ್ರಿ ನಮ್ಮ ಮಿಲ್ಲು.
ಬಿಸ್ಕೆಟ್ ಬ್ಯಾಡ ನಿಂಗೆ? ತೋರಿಸ್ಕೊಂಬರ್ ಬಾ, ಜಲ್ದಿ ಬಾ ಇದು.
ಹ್ಞೂ ಕಾಕ ಏನು ಮಾಡಂಗಿಲ್ಲ, ಒಂದು ಪಾಕ್ ಕೊಟ್ಟು thanks ಕೊಟ್ಟು ಇಸ್ಕೊಂಬೋಗು. ಹ್ಞೂ ಶಾಣೆ. ಹ್ಞೂ ಹೋಗಿ ಕಾಕ ಏನು.
ಅವ್ರ ಕಾಕ ಬಿಸ್ಕಿಟ್ ತಂದು ಕೊಡತ್ತಾರ್ರಿ, ಹೋಗಿ ಇಸ್ಕೊಳಕ ಹೆದ್ರಾತಾಳ ಅವ್ರು ನೋಡಿ. ಹೋಗೋಳು ನೋಡ್ರಿ ಹೆಂಗೆ ನಿಂತಾಳ.
ರವಾ ಹುರಿದು ಇಟ್ಕೊಂಡೇನಿ. ಈಗ ಉಪ್ಪಿಟ್ಟು ಮಾಡತ್ತೇನೆ ರೀ ಈಕಿಗೆ ತಿಂದು ಹೋಗಕ್ಕೆ. ಪೌಡ್ರ್ ನೋಡ್ರಿ, ಮಿಲ್ಕನ್ ತೋರ್ಸಿ, ಮಾರಿ ತೋರಿಸ್ಬೇಕು ನೋಡ್ರಿ. ನಮ್ಮ ಮಿಲ್ಕು ಪೌಡ್ರ್ ಹಚ್ಕೊಂಡೈತೆ ನೋಡ್ರಿ. ಯವ್ವ ಮಿಲ್ಕಿ, ಮಿಲ್ಕು ಹೂವ ಬಾಯ್ ಮಾಡೋರ್ಗೆ ಬಾಯ್ ಆಗೈತ್ರಿ. ಉಪ್ಪಿಟ್ಟು ಹಾಕ್ಕೊಡ್ತೀನಿ, ತಿಂದ ಸಾಲಿ ಬಿಟ್ಟು ಬರ್ತೇನೆ ರೀ. ತಿನ್ನಿಸಿ ತಿಂತೀರಿಲ್ಲ ಉಪ್ಪಿಟ್ಟು?
ಏನು ಮಾಡತ್ತೀರಿ? ಏನು ತಿನ್ನತ್ತೀರಿ ಮಿಲ್ಕು? ಏನು ತಿನ್ನತ್ತೀವ? ಓನ್ ತಿನ್ನತ್ತೈತಿ? ಆತಾ ಫಿನಿಶ್? ಫಿನಿಶ್ ಆತಾ? ಬೇಕಾ ಇನ್ನ? ಮಾಮ ಉಪ್ಪಿಟ್ಟು ತಿನ್ನಡಿ, ಉಪ್ಪಿಟ್ಟು. ಹಾಂ ನೋಡು, ಬಾಯಿ ನೋಡು ಕೃಷ್ಣಂದ. ಹಾಂ ಮಾಡ ನೋಡು, ಬಾಯಾಗ ಐತಿಲ್ಲ ಇನ್ನ? ಹ್ಞೂ ನುಂಗದ. ಎಲ್ಲಿ ಹೊಂಟ್ರಿ? ನೋಡು ಅವ್ವ ಮುಚ್ಕೊಂಡ ಕಾಣವಳು ನೋಡಿ, ಎಲ್ಲಿ ನೋಡಿ, ಎಲ್ಲಿ ಕಾಣವಳು ನೋಡು, ನೋಡಿ ಎಲ್ಲಿ ಕಾಣವಳು ನೋಡ ನೋಡು.
ಯಾಕೆ ಮಿಲ್ಲು, ನಾ ಅಕ್ಕನ್ ಬಿಟ್ಟು ಬರ್ತಿದ್ನಿಲ್ಲ, ಸಮಾಧಾನ ಇದ್ದಿದ್ದಿಲ್ಲ ನಿನಗೆ ಬರೋ ಮಟ್ಟ?
ಇಲ್ಲ.
ಇಲ್ಲ.
ಉಪ್ಪಿಟ್ಟು ತಿನ್ನೋದು ಬಿಟ್ಟು ಬಂದಿ ಅಳ್ಕೊಂತ ಬೆನ್ನತ್ತಿ. ಹಾ, ನಾ ಅಕ್ಕನ್ ಬಿಟ್ಟು ಬರ್ತಿದ್ನಿಲ್ಲ ಮನೆಗೆ, ಯಾಕೆ ಬಂದೀನಿ ಅಮ್ಮನ್ ಕರ್ಕೊಂಡು ಉಪ್ಪಿಟ್ಟು ತಿನ್ನೋದು ಬಿಟ್ಟೆ?
ಮಮ್ಮಿ.
ಹಾ? ಅಲ್ಲೇ ಇರ್ಬೇಕಿಲ್ಲ ಮತ್ತೆ, ಅಕ್ಕನ ಜೋಡಿ ಕುಂಡಿರ್ಬೇಕಿಲ್ಲ ಶಾಲಿ ಒಳಗ? ಶಾಲಿ ಒಳಗ ಅಕ್ಕನ ಜೋಡಿ ಕುಂಡಿರ್ಬೇಕಿಲ್ಲ, ಯಾಕೆ ಬಂದಿ?
ಮಮ್ಮಿ.
ಏನ್ ಮಮ್ಮಿ? ಉಪ್ಪಿಟ್ಟು ತಿನ್ನಂಗಿಲ್ಲ ನೀನು? ಉಪ್ಪಿಟ್ಟು ತಿನ್ನಂಗಿಲ್ಲ ಮತ್ತೆ ಯಾವಾಗ? ಗುಡ್ ಬೇಬಿ ಇಲ್ಲ ನೀನು, ಬ್ಯಾಡ್ ಬೇಬಿ ಅದಿ. ಹಾ, ಬ್ಯಾಡ್ ಬೇಬಿ ನೀನು. ಬ್ಯಾಡ್ ಬೇಬಿ ಹೌದಿಲ್ಲ ನೀನು? ಹಾಂ, bad baby Millu, bad baby. ಎಲ್ಲಾರು ಹೇಳ್ರಿ, ಮಿಲ್ಲು ಬ್ಯಾಡ್ ಬೇಬಿ ಅದಾಳ ಅಂತಂದು ಹೇಳ್ರಿ. ಹಾಂ, ಟೂ ಟೂ ನಿಂಗು ಟೂ ಟೂ ಕಾ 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 ಟೂ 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 ಟೂ. ನನ್ನ ಜೋಡಿ ಮಾತಾಡ್ಬೇಡ.
ಕಾ ಬಿಡತ್ತಳ ಆಕಿ ನಿಂಗೆ? ಯಾಕಂತ?
ಮಮ್ಮಿ.
ಮಮ್ಮಿ ಯಾಕಂತ ನಿನ್ಗೆ ಹಂಗೆ ಮಾಡತ್? ಟೂ ಟೂ ಬಿಡತ್ತಾಳ ಯಾಕಂತ ಕೇಳು.
ಮಮ್ಮಿ.
ನೋಡ ಮಾರಿ ಕಾಣವಲ್ತು ನೋಡವ್ವ.
ಮುಚ್ಕೊಳತಿ ಯಾಕೆ? ನಾಚಿಕೆ ಬರತೈತಿ? ಹಾಂ, ನಾಚಾತಿ? ಅಮ್ಮು ಎಲ್ಲದ? ಅಮ್ಮು ಎಲ್ಲದಾಳ?
ಅಮ್ಮು.
ಹ್ಞೂ.
ಮಮ್ಮಿ. ಮಮ್ಮಿ.
ಏನ್ ಮಮ್ಮಿ?
ಮಮ್ಮಿ.
ಏನ್ ಮಮ್ಮಿ?
ಮಮ್ಮು.
ಅಮ್ಮ, ಅಮ್ಮ ಎಲ್ಲದಾಳು?
ಪಪ್ಪಿ.
ಅಮ್ಮ ಬೈದ್ಲ?
ನೋಡ್ರಿ, ಅವ್ರಮ್ಮ ಬೈದಾಳಂತ ಇಲ್ಲಿ ಹೆಂಗೆ ಬಂದು ಸಿಟ್ಟು ಮಾಡ್ಕೊಂಡು ಕುಂತಾಳ.
ಅಮ್ಮ ಬೈದ್ಲ? ಯಾಕ?
ನನಗೆ ಕರೆಯತ್ತಾಳ್ರಿ ಹಗುರ್ಕ ಕುಂತ.
ನಾ ಬೈದೇನಿ?
ಯಾಕೆ ಬೈದ್ಲಮ್ಮ?
ನಾ ಬೈದೇನಿ? ನಾ ಬೈದೇನಿ? ಇಲ್ಲ. ಬೈದೇನಿ? ನಾ ಬೈದೇನೇನೆ? ಬೈದೇನಿ? ಮಾರಿ ಹಾಕಿದ ಹಿಂಗೆ ಗಂಟು ಯಾರು ಬೈದ್ರ? ನಾ ಬೈದೇನಿ? ಹಾಂ, ನಾ ಬೈದೇನಿ?
ಆಕ ಬೈದ್ ಬಾ.
ಬಾಂಡೆ ತಿಕ್ಕೊಂಡು ಬರ್ರಿನ್. ಬಾಂಡೆ ಮಮ್ಮಿ ತಿಕ್ತಾಳ. ಹಾಂ, ಚಲೋ ಆತು ಬಿಡು, ನನ್ನ ಕೆಲಸ ಕಮ್ಮಿ ಆಗ್ತೈತಿ.
ಹ್ಞೂ, ನೋಡು, ತಿಕ್ಲೆ ತಿಕ್ಲೆ ನಡಿ ತಿಕ್ಕು. ಹ್ಞೂ, ನಾ ತಿಕ್ಬೇಕು ಬಂಡೆ, ನೀ ಏನು ಮಾಡ್ತಿ? ಹಾಂ, ನೀ ತೊಳಿತಿ, ನಾ ತಿಕ್ತೀನಿ, ನೀನು ತೊಳಿತಿ. ಹಾಂ, ಏನು ಮಾಡೋಣ? ಏನು ಮಾಡ್ಬೇಕು ನಾ? ಹಾಂ, ಹಿಂಗೆ ಹಿಂಗೆ ಮಾಡಿದ್ರೇನ ಏನು ಮಾಡ್ಬೇಕು ನಾ? ಬಾಂಡೆ ತೊಳೆಯೋಣ? ಅರ್ಬಿ ಯಾರು ಹೋಗಿತ್ತಾರ ಮತ್ತೆ? ಅಮ್ಮ ಎಲ್ಲಿಗೆ?
ಅದು ಹಾಳಿ ತೆಗಿಯುವ ಜರ್ದು ಬಿದ್ದ.
ಎಲ್ಲಿಗೆ? ಎಲ್ಲಿ ಹೋಗೋಣ? ನೋಡ್ರಿ, ಬಾಂಡೆ ತಿಕ್ಕಿದೆ, ನಾ ತಿಕ್ಕಿದೆ, ನಮ್ಮ ಮಮ್ಮಿ ತೊಳೆದ್ರೆ ಸ್ವಲ್ಪ ಅರ್ಬಿ ಅದಾವ, ನಮ್ಮ ಮಮ್ಮಿ ಒಗ್ಯಾತಾರ ರೀ.
ನೋಡ್ರಿ, ಮಿಲ್ಲು ಈಗ ಎದ್ದಾಳ, ಆಕಿ ಜೋಡಿ ನಾವು ಮಲ್ಕೊಂಡ್ಬಿಟ್ಟೇವಿ. ಟೈಮು ಈಗ 6:30 ಆಗೈತನ್ರಿ. ನೋಡ್ರಿ, ರಾತ್ರಿ ಊಟಕ್ಕೆ ರೊಟ್ಟಿ ಮಾಡೈತಿ, ಟಮಾಟಿ ಸಾರು ಮಾಡೀವಿ, ಮತ್ತು ಈಗ ಆಲೂಗಡ್ಡೆ ಪಲ್ಯ ಮಾಡತ್ತೀವಿ ರೀ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ. ನೋಡಿರಿ, ಅಮ್ಮಂದು ಊಟ ಇನ್ನೂ ಮುಗ್ದಿಲ್ಲ ನೋಡಿರಿ, ಎಷ್ಟೊತ್ತಾಕಿ ಕುಂತ ಇನ್ನೂ ತಾಟ್ ಹಿಡ್ಕೊಂಡು ಕುಂತಾಳ್ರಿ, ಮುಗಿಯವಲ್ತಕಿದ ಊಟ.